Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನು ಹನ್ನೆರಡನೇ ದಿನಕ್ಕೆ ಕಾಲಿಟ್ಟಂತ ಹಾಸನಾಂಬೆ ದೇವಿಯ ದರ್ಶನ. ದೇವಿ ದರ್ಶನದ ಎಲ್ಲಾ ಸರತಿ ಸಾಲುಗಳು ಕೂಡ ಇವತ್ತು ಸ್ವಲ್ಪ ಖಾಲಿ ಇದೆ. ದರ್ಶನಕ್ಕೆ ಬೆರಳೆಣಿಕೆ ಸಂಖ್ಯೆಯಲ್ಲಿ ಬರ್ತಾ ಇರುವಂತಹ ಭಕ್ತರು, ಕಾರಣ ಹಬ್ಬ ಇರುವಂಥ ಒಂದು ಕಾರಣ ಇರಬಹುದು. ಮನೆ ಮನೆಗಳಲ್ಲಿ ತಮ್ಮ ಮನೆಗಳಲ್ಲಿ ಹಬ್ಬ ಇರೋದ್ರಿಂದ ಇವತ್ತು ಸ್ವಲ್ಪ ಕಡಿಮೆ ಸಂಖ್ಯೆಯಲ್ಲಿದ್ದಾರೆ. ಈವರೆಗೆ ಇಪ್ಪತ್ತ್ಮೂರು ಲಕ್ಷಕ್ಕೂ ಹೆಚ್ಚು ಭಕ್ತರಿಂದ ದರ್ಶನ ಆಗಿದೆ. ದೀಪಾವಳಿ ಹಿನ್ನೆಲೆ ತಮ್ಮ ಮನೆಗಳಲ್ಲಿ ಹಬ್ಬ ಇರುವಂತಹ ಕಾರಣ ಇವತ್ತು ಪ್ರಯಾಣ ಮಾಡುವವರ ಸಂಖ್ಯೆ ಸ್ವಲ್ಪ ಕಡಿಮೆ ಇದೆ. ಸೊ ಹಾಗಾಗಿ ಹಾಸನಾಂಬೆ ದರ್ಶನಕ್ಕೆ ಇವತ್ತು ಸ್ವಲ್ಪ ಸಲೀಸಾಗಿ ಹೋಗ್ಬೋದು. ಸೊ ಹನ್ನೆರಡನೇ ದಿನಕ್ಕೆ ಕಾಲಿಟ್ಟಂಥ ಹಾಸನಾಂಬೆ ದೇಗುಲ ದರ್ಶನ ಸೊ ಆಲ್ಮೋಸ್ಟ್ ಅಂತಿಮ ಹಂತಕ್ಕೆ ಬರ್ತಾ ಇದೆ ಈ ವರ್ಷದ ದರ್ಶನದ ಅವಕಾಶ. ಸೊ ಹಬ್ಬ ಆಗಿರುವಂಥ ಕಾರಣ ಇವತ್ತು ಸ್ವಲ್ಪ ಜನರ ಸಂಖ್ಯೆ ಕಡಿಮೆ ಇದೆ. ಈವರೆಗೆ ಇಪ್ಪತ್ತ್ಮೂರು ಲಕ್ಷ ಜನ ದರ್ಶನ ಪಡೆದಿದ್ದಾರೆ. ಸೊ ಇದೀಗ Hassan ದಿಂದ ನಮ್ಮ ಪ್ರತಿನಿಧಿ ಮಂಜುನಾಥ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜುನಾಥ್, ಇವತ್ತು ಹಬ್ಬ ಆಗಿರುವಂತಹ ಕಾರಣ ಸ್ವಲ್ಪ ಭಕ್ತರ ಸಂಖ್ಯೆ ಕಡಿಮೆ ಇದೆ ಅಂತ ಈಗ ಹೇಳಲಾಗ್ತದೆ. ಸದ್ಯಕ್ಕೆ ಹೇಗಿದೆ ನೀವು ನೋಡ್ತಿರೋ ಹಾಗೆ, ಎಷ್ಟು ಎಷ್ಟು ಸಂಖ್ಯೆಯಲ್ಲಿ ಭಕ್ತಿ ಬರ್ತಿದ್ದಾರೆ ಅಲ್ಲಿ ಭಕ್ತರು ಅಂತ?
ಅವಿನಾಶ್, ವರ್ಷಕ್ಕೆ ಒಮ್ಮೆ ಮಾತ್ರ ದರ್ಶನವನ್ನು ಕಾಣಿಸ್ತಕ್ಕಂಥ Hassan ದ ಅಧಿದೇವತೆ, ನಾಡಿನ ಶಕ್ತಿ ದೇವತೆ ಹಾಸನಾಂಬೆ ದರ್ಶನೋತ್ಸವದ ಹನ್ನೆರಡನೇ ದಿನ ಇವತ್ತು. ಇದುವರೆಗೆ ಈಗಾಗಲೇ ನಿನ್ನೆವರೆಗೂ ಕೂಡ ಇಪ್ಪತ್ಮೂರು ಲಕ್ಷಕ್ಕೂ ಅಧಿಕ ಸಂಖ್ಯೆಯ ಭಕ್ತರು ದರ್ಶನವನ್ನ ಮಾಡಿದ್ದಾರೆ. ಇವತ್ತು ಕೂಡ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಬರ್ತಾ ಇದ್ದಾರೆ. ಆದರೆ ನಿನ್ನೆ ಮತ್ತೆ ಮೊನ್ನೆಗಳಿಗೆ ಹೋಲಿಸ್ಕೊಂಡ್ರೆ ಭಕ್ತರು ಬರ್ತಿರ್ತಕ್ಕಂಥ ಸಂಖ್ಯೆ ಇವತ್ತು ಬೆಳಿಗ್ಗೆ ಸ್ವಲ್ಪ ವಿರಳವಾಗಿತ್ತು, ಈಗ ಮತ್ತೆ ಜಾಸ್ತಿ ಆಗ್ತಾ ಇದೆ. ಸಹಜವಾಗಿ ಇವತ್ತು ಹಬ್ಬ ಇದೆ, ಬೆಳಗಿನ ಸಂದರ್ಭದಲ್ಲಿ ಹಬ್ಬವನ್ನು ಮುಗಿಸಿದಂಥ ಭಕ್ತರು ಮಧ್ಯಾಹ್ನದ ವೇಳೆಗೆ ಮತ್ತೆ ಸಂಖ್ಯೆ ಜಾಸ್ತಿ ಆಗ್ಬೋದು. ಆದರೆ ಇವತ್ತು ಬೆಳಿಗ್ಗೆ ಐದು ಗಂಟೆಗೆ ಏನು ದರ್ಶನ ಆರಂಭ ಆಯಿತು, ಆ ಸಂದರ್ಭದಿಂದ ಸುಮಾರು ಒಂಬತ್ತು ಗಂಟೆವರೆಗೂ ಕೂಡ ಬಹುತೇಕ ಎಲ್ಲ ಸರತಿ ಸಾಲುಗಳು ಖಾಲಿ ಇದ್ವು. ಈಗೇನು ನಾವು ನೋಡ್ತಾ ಇದ್ದೀವಿ, ಇದು ಧರ್ಮ ದರ್ಶನದಲ್ಲಿ ಬರ್ತಾ ಇರ್ತಕ್ಕಂಥ ಭಕ್ತರ ಸಾಲಿದು. ಅದು ಎಡಭಾಗದಲ್ಲಿ ಕಾಣ್ತಕ್ಕಂಥದ್ದು ಒಂದು ಸಾವಿರ ರೂಪಾಯಿನ ಟಿಕೆಟ್ನ ಸರತಿ ಸಾಲು. ಅಲ್ಲಿ ಬಹುತೇಕ ಜನರು ಅತ್ಯಂತ ವಿರಳವಾಗಿದ್ದಾರೆ. ಆದರೆ ಧರ್ಮದರ್ಶನ ಸಾಲು ನಾವು ಆ ಕಡೆ ಗಮನಿಸಬಹುದು. ಇವು ದೇಗುಲದ ಆವರಣದಲ್ಲಿ ಎಲ್ಲ ಸರತಿ ಸಾಲುಗಳು ಭರ್ತಿಯಾಗಿದೆ. ಆದರೆ ದೇಗುಲದ ಒಳಭಾಗ ಹೊರಭಾಗದ ಏನು ಸುಮಾರು ನಾಲ್ಕು ಕಿಲೋಮೀಟರ್ ಉದ್ದದ ಬ್ಯಾರಿಕೇಡ್ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿತ್ತು. ಅಲ್ಲಿ ಕಂಪ್ಲೀಟ್ ಆಗಿ ಒಂದು ರೀತಿ ಖಾಲಿ ಖಾಲಿ ಅಂತಕ್ಕಂಥ ವಾತಾವರಣ ಇದೆ. ಆದರೆ ಹಾಸನಾಂಬೆಯ ದರ್ಶನದಲ್ಲಿ ಈ ಬಾರಿ ಕಳೆದ ವರ್ಷ ಇಪ್ಪತ್ತು ಲಕ್ಷ ಭಕ್ತರ ದರ್ಶನವನ್ನ ಮಾಡಿದ್ರು. ಆದರೆ ಈ ಬಾರಿ ಇನ್ನು ಎರಡು ದಿನ ಬಾಕಿ ಇರುವಾಗೇನೆ ಇಪ್ಪತ್ಮೂರು ಲಕ್ಷಕ್ಕೂ ಅಧಿಕ ಸಂಖ್ಯೆಯ ಭಕ್ತರು ಈಗಾಗಲೇ ದರ್ಶನವನ್ನ ಮಾಡಿ ಆಗಿದೆ. ಕೇವಲ Hassan ಜಿಲ್ಲೆ ಮಾತ್ರ ಅಲ್ಲ, ಅಥವಾ ರಾಜ್ಯದ ಬೇರೆ ಬೇರೆ ಜಿಲ್ಲೆ ಮಾತ್ರ ಅಲ್ಲ, ದೇಶದ ನಾನಾ ಭಾಗಗಳಿಂದ ಭಕ್ತರು ಬರ್ತಾರೆ. ಕಾರಣ ಹಾಸನಾಂಬೆಯ ದರ್ಶನ ವರ್ಷಕ್ಕೆ ಒಮ್ಮೆ ಒಮ್ಮೆ ಮಾತ್ರ ಸಿಗ್ತಕ್ಕಂಥದ್ದು. ಸೊ ನಾವು ನೋಡ್ತಾ ಇದ್ದೀವಿ, ಹಾಸನಾಂಬೆಯ ದರ್ಶನವನ್ನ ಮಾಡಿ ಭಕ್ತರು ಇದು ಹೊರಗಡೆ ಬರ್ತಿರ್ತಕ್ಕಂಥ ಪ್ರದೇಶ ಇದು. ಹಾಸನಾಂಬೆಯನ್ನ ಕಣ್ತುಂಬಿಕೊಂಡು ಭಕ್ತರು ಇವತ್ತು ಇವತ್ತು ಬಂದಿರತಕ್ಕಂಥ ಭಕ್ತರು ಒಂದ್ ರೀತಿ ಅದೃಷ್ಟ, ಒಂದ್ ರೀತಿ ಸುವರ್ಣ ಅವಕಾಶ ಅಂತ ಹೇಳ್ಬೋದು. ಐದರಿಂದ ಸಾವಿರ ರೂಪಾಯಿ ಟಿಕೆಟ್ ಕೊಟ್ಟರೆ ಐದರಿಂದ ಹತ್ತು ನಿಮಿಷದಲ್ಲಿ ದರ್ಶನ ಮಾಡಿ ಬರ್ತಾ ಇದ್ದಾರೆ. ಅಮ್ಮ, ನೀವು ಯಾವರಿಂದ ಬಂದ್ರಿ, ಎಷ್ಟೊತ್ತಿಗೆ ದರ್ಶನ ಆಯ್ತು?
ನಾವು ಚನ್ನರಾಯಪಟ್ಟಣದಿಂದ. ನಾವು ಎಂಟು ಗಂಟೆಗೆ ಬಂದ್ವಿ ಇವಾಗ.
ಹ್ಞೂ, ಹೌದು, ಜನ ಕಮ್ಮಿ.
ನಾವು ಗಮನಿಸಬಹುದು ಅವಿನಾಶ್, ಇಲ್ಲಿ ಸಾಕಷ್ಟು ಸಂಖ್ಯೆ ಭಕ್ತರು ಇವತ್ತಿಗೆ ಅಂದ್ರೆ ಗಂಟೆಗಳ ಕಳೆದಾಗೇನೆ ಭಕ್ತ ಬರ್ತಕ್ಕಂಥ ಭಕ್ತರ ಸಂಖ್ಯೆ ಸಹಜವಾಗಿ ಹಾಸನಾಂಬೆ ದೇವಸ್ಥಾನದಲ್ಲಿ ಜಾಸ್ತಿ ಆಗ್ತಾನೆ ಇರುತ್ತೆ. ಸೊ ನಾವು ನೋಡ್ತಿದೀವಿ ಭಕ್ತರು ಬಂದಿದ್ದಾರೆ, ದರ್ಶನ ಮಾಡಿದ್ದಾರೆ. ಹೇಳಿ ಮೇಡಮ್, ನೀವು ಎಲ್ಲಿ ಎಲ್ಲಿಂದ ಬಂದ್ರಿ, ಎಷ್ಟೊತ್ತಿಗೆ ದರ್ಶನ ಆಯ್ತು?
ಟಿಕೆಟ್ ತೊಗೊಂಡು ಬಂದ್ವಿ, ಐದು ನಿಮಿಷಕ್ಕೆಲ್ಲ ಆಗೋಯ್ತು. ಹಾಂ ಹಾಂ ಸಾವಿರ ರೂಪಾಯಿ ಅದೇನೆ. ಹಾಂ, ಚೆನ್ನಾಗಿ ದರ್ಶನ ಆಯಿತು. ಕಮ್ಮಿ ಇದ್ದಾರೆ, ಫ್ರೀನೇ ಬರ್ಬೋದಿತ್ತು. ಹಾಂ ಹೌದು, ತುಂಬ ಚೆನ್ನಾಗಿತ್ತು ಸರ್. Okay, thank you.
ಇದು ಇವತ್ತು ಭಕ್ತರು ಅತ್ಯಂತ ಖುಷಿ ಖುಷಿಯಾಗಿ ಪ್ರತಿ ಪ್ರತಿನಿತ್ಯ ಅಂದ್ರೆ ಅಕ್ಟೋಬರ್ ಹದಿನೇಳನೇ ತಾರೀಕು ನಾಲ್ಕು ಲಕ್ಷಕ್ಕೂ ಅಧಿಕ ಸಂಖ್ಯೆ ಭಕ್ತರ ದರ್ಶನವನ್ನ ಮಾಡಿದ್ರು. ಅದ್ರ ನಂತರ ಪ್ರತಿನಿತ್ಯ ಸರಾಸರಿ ಎರಡೂವರೆ ಲಕ್ಷ ಭಕ್ತರ ದರ್ಶನವನ್ನ ಮಾಡ್ತಾ ಇದ್ರು. ಆದ್ರೆ ಇವತ್ತು ಭಕ್ತರ ಪ್ರಮಾಣ ಸ್ವಲ್ಪ ಕಡಿಮೆ ಇದೆ. ಆದ್ರೆ ಇನ್ನೂ ಕೂಡ ಒಂದಿನ ಬಾಕಿ ಇದೆ. ಮಧ್ಯಾಹ್ನದ ವೇಳೆಗೆ ಭಕ್ತರ ಸಂಖ್ಯೆ ಸಹಜವಾಗಿ ಏರಿಕೆ ಆಗ್ಬೋದು ಅಂತಕ್ಕಂಥ ನಿರೀಕ್ಷೆ ಕೂಡ ಇದೆ ಅವಿನಾಶ್.
ಧನ್ಯವಾದ ಮಾಹಿತಿಗಾಗಿ ಮಂಜುನಾಥ್.